ಧ್ವನಿ ಗೆ ಸ್ವಾಗತ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನು ನಾಯಕ ಸಮುದಾಯದ ಕೆಲವು ಜನ ಯಾದಗಿರಿಯಲ್ಲಿ ಮ ಪ್ರತಿಭಟನೆಯನ್ನು ಮಾಡಿ ಅಲ್ಲಿ ಮಾತನಾಡಬೇಕಾದರೆ ಅಂಬಿಗರ ಚೌಡಯ್ಯನವರ ಬಗ್ಗೆ ಹಗರವಾಗಿ ಮಾತನಾಡಿ ಕೋಲಿ ಸಮಾಜದ ಬಗ್ಗೆ ಹಗರವಾಗಿ ಮಾತನಾಡಿ ಕೋಲಿ ಸಮಾಜದ ನಾಯಕರ ಬಗ್ಗೆ ಹಗುರವಾಗಿ ಮಾತನಾಡಿದ್ದನ್ನು ಖಂಡಿಸಿ ಇವತ್ತು ಅದಲ್ಲದೇ ಏನು ಮೊನ್ನೆ ದಿವಸ ಇಪ್ಪತ್ತೈದನೇ ತಾರೀಕು ಮೊನ್ನೆ ಇಪ್ಪತ್ತೈದನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ಕೆಲವು ತಾಲೂಕುಗಳಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಆ ಸಮುದಾಯದ ಕೆಲವು ಜನ ಏನು ಮನವಿ ಪತ್ರವನ್ನು ತಹಸೀಲ್ದಾರ್ ಮುಖಾಂತರ ಕೊಟ್ಟಿದ್ದಾರೆ ಆ ಕೊಡುವಂಥ ಸಂದರ್ಭದಲ್ಲಿ ಮೊನ್ನೆಯೂ ಕೂಡ ಇವತ್ತು ಕೋಲಿ ಸಮಾಜ ಜನಾಂಗದ ಬಗ್ಗೆ ಹಗುರವಾಗಿ ಮಾತನಾಡುತ್ತೆ ಇವತ್ತು ತಲವಾರ ಸಮಾಜ ಜನಾಂಗದ ಬಗ್ಗೆ ಹಗುರವಾಗಿ ಮಾತನಾಡಿದರು ಇದನ್ನು ಖಂಡಿಸಿ ಇವತ್ತು ಕಲಬುರಗಿಯಲ್ಲಿ ಒಂದು ದೊಡ್ಡ ಬೃಹತ್ ಪ್ರಮಾಣದ ಹೋರಾಟವನ್ನು ಮಾಡಿ ಏನು ನಮ್ಮ ಶರಣರಿಗೆ ಅವಮಾನ ಮಾಡಿದ ಕಿಡಿಗೇಡಿಗಳಿಗೆ ಹೋಲಿ ಸಮಾಜದ ಶಕ್ತಿ ಪ್ರದರ್ಶನ ಮಾಡೋಕ್ಕೋಸ್ಕರ ಇವತ್ತು ನಮಗೆ ಅದಲ್ಲದೇ ಕೋಲಿ ಹೋಲಿ ಕಬ್ಬಲಿಗ ಅಂಬಿಗ ಬೆಸ್ತ ಮೊಗವೀರ ಈ ನಾಲ್ಕೈದು ಪದಗಳನ್ನು ಇವತ್ತು ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರದಿಂದ ಆದಷ್ಟು ಬೇಗ ಪ್ರಸ್ತಾವನೆ ಸಲ್ಲಿಸಬೇಕಂತೂ ಒತ್ತಾಯಿಸಿ ಇವತ್ತು ಏನು ತವಾರ ಈ ಭಾಗದಲ್ಲಿ ಇರುವಂಥ ತವಾರ ಜನಾಂಗಕ್ಕೆ ಅವರಿಗೆ ಆಗುತ್ತಿರುವ ಅನ್ಯಾಯವನ್ನು ಖಂಡಿಸಿ ಅವರಿಗೆ ಬೆಂಬಲ ನೀಡಿ ಇವತ್ತು ಅವರ ಅನ್ಯಾಯವನ್ನು ಸರಿಪಡಿಸಬೇಕು ಇವತ್ತು ಅವರಿಗೆ ತವಾರ ಪ್ರಮಾಣಪತ್ರ ಸಿಕ್ಕಿದೆ ಇವತ್ತು ಸಿಂಧುತ್ವ ಪ್ರಮಾಣ ಪತ್ರ ಆದರೂ ಕೂಡ ಈ ಒಂದು ಸಂದರ್ಭದಲ್ಲಿ ಇವತ್ತು ಅದು ನಿಲ್ಲಿಸಲಾಗಿದೆ ಸರ್ಕಾರದ ಮೇಲೆ ಏನು ನಾಯಕ್ ಸಮುದಾಯ ಜನ ಒತ್ತಡ ಹೇರಿ ಇವತ್ತು ಏನು ಯಾರಿಗೂ ಕೂಡ ಆ ಪ್ರಮಾಣ ಪತ್ರ ಸಿಗಲಾರ್ದಂಗೆ ವ್ಯವಸ್ಥಿತವಾದಂಥ ಒಂದು ಸಂಚು ರೂಪಿಸ್ತಾರೆ ಅದಕ್ಕಾಗಿ ಇವತ್ತು ಏನು ಕಲಬುರಗಿಯಲ್ಲಿ ಕೂಡ ಈ ಎಲ್ಲ ವಿಷಯಗಳನ್ನು ಮುಂದಿಟ್ಟುಕೊಂಡು ಇವತ್ತು ಒಂದು ಬೃಹತ್ ಪ್ರಮಾಣದ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗಿದೆ ಆ ಹೋರಾಟದ ಹಮ್ಮಿಕೊಳ್ಳುವ ಸಲುವಾಗಿ ಒಂದು ಪೂರ್ವಭಾವಿ ಸಭೆಯನ್ನು ಸಮಾಜದ ಎಲ್ಲ ಗಣ್ಯಮಾನ್ಯರನ್ನು ಪಕ್ಷಾತೀತವಾಗಿ ಇವತ್ತು ಎಲ್ಲ ಸಂಘಟನೆಗಳು ಪೋಲಿ ಸಮಾಜದಲ್ಲಿ ಬರುವಂಥ ಎಲ್ಲ ಸಂಘಟನೆಗಳು ಇವತ್ತು ತಲವಾರ ಸಮಾಜದಲ್ಲಿ ಬರುವಂಥ ಎಲ್ಲ ಸಂಘಟನೆಗಳು ಇವರೆಲ್ಲರನ್ನ ಒಳಗೊಂಡು ಇವತ್ತು ಒಂದು ಬೃಹತ್ ಪ್ರಮಾಣದ ಹೋರಾಟಕ್ಕೆ ಒಂದು ಪೂರ್ವವಹಿ ಸಿದ್ಧತಾ ಸಭೆಯನ್ನು ಕರೆದಿದ್ದೇವೆ ಬಂದಿದ್ದಾರೆ ಈ ಒಂದು ಸಿದ್ಧತಾ ಸಭೆ ಉದ್ಘಾಟನೆಗಾಗಿ ತಿಪ್ಪಣಪ್ಪ ತಮುಕ್ನೂರು ರಾಜ್ಯದ ವಿಧಾನ ಪರಿಷತ್ ಸದಸ್ಯರು ಅವರು ಆ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ ಅವ್ರ ಜೊತೆಗೆ ಇವತ್ತು ಬಾಬುರಾವ್ ಚಿಂಚೂರು ಅಧ್ಯಕ್ಷರು ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ ಅವರು ಕೂಡ ಉದ್ಘಾಟನೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಅದೇ ರಂತೆ ಇವತ್ತು ವಿಧಾನ ಪರಿಷತ್ ಸದಸ್ಯರಾಗಿರುವಂಥ ಇನ್ನೊಬ್ಬ ನಮ್ಮ ತಳವಾರ ಸೈಬಣ್ಣ ತಳವಾರ ಸಮಾಜದವರಾಗಿರುವಂಥ ಸೈಬಣ್ಣ ತಳವಾರ್ ಎಮ್ ಎಲ್ ಸಿ ಅವರು ಕೂಡ ಆ ಒಂದು ಕಾರ್ಯಕ್ರಮ ಜ್ಯೋತಿ ಬೆಳೆಸ್ತಾ ಇದ್ದಾರೆ ಇವತ್ತು ಮಾಲಾ ಬಿ ನಾರಾಯಣರಾವ್ ಕರ್ನಾಟಕ ಮೀನುಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಅವರು ಕೂಡ ಆ ಒಂದು ಹೋರಾಟದಲ್ಲಿ ಆ ಈ ಒಂದು ಪೂರ್ವಾವಿ ಸಭೆಯನ್ನು ಭಾಗವಹಿಸಿ ಉದ್ಘಾಟನೆ ಮಾಡಿದ್ದಾರೆ ಅದರಂತೆ ಈ ಒಂದು ಸಭೆಗೆ ಇವತ್ತು ಒಂದು ಸಾನ್ನಿಧ್ಯವನ್ನು ವಹಿಸಲಿಕ್ಕೆ ಇವತ್ತು ನಮಗೆ ಒಂದು ಮಾರ್ಗದರ್ಶನ ನೀಡಲಿಕ್ಕೆ ನಮ್ಮ ಕುಲಗುರದ ಶ್ರೀಗಳು ಶ್ರೀಗಳು ಕೂಡ ಆ ಒಂದು ಕಾರ್ಯಕ್ರಮದ ಉದ್ಘಾಟನೆ ಜೊತೆಗೆ ಇವತ್ತು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ಕೊಳ್ತಾ ಇದ್ದಾರೆ ಅಂಬಿಗರ ಚೌಡಯ್ಯ ಪೀಠದ ಪೀಠಾಧಿಪತಿಗಳಾಗಿರುವಂಥ ಬಿಸ್ಮ ಚೌಡಯ್ಯ ಮಹಾಸ್ವಾಮೀಜಿಗಳು ಅಲ್ಲಮ್ಮ ಪ್ರಭು ಪೀಠದ ಪೀಠಾಧಿಪತಿಗಳಾಗಿರುವಂಥ ಡಾಕ್ಟರ್ ಮಲ್ಲಣಪ್ಪ ಮಹಾಸ್ವಾಮೀಜಿಗಳು ಇವತ್ತು ಡಾಕ್ಟರ್ ವರ್ಲಿಂಗ ಮಹಾಸ್ವಾಮೀಜಿಗಳು ಅದರ ಜೊತೆಗೆ ಇವತ್ತು ನಮ್ಮ ರೇವಣ ಸಿದ್ದೇಶ್ವರ ಶರಣರು ಗೌರಿಗುಡ್ಡ ರಟ್ಕಲ್ ಅವರು ಕೂಡ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಅದೇ ರೀತಿ ಶಹಪೂರ್ ತಾಲೂಕಿನ ಮಹಲ್ ರೋಜಾದ ಗುರುಗಳಾಗಿರುವಂಥ ಮಲ್ಲಿಕಾರ್ಜುನ ಅಪ್ಪಾಜಿ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯವಾದ ಸಾನ್ನಿಧ್ಯವನ್ನು ನೀಡಲಿದ್ದಾರೆ ಅದರಂತೆ ಸಮಾಜದ ಅನೇಕ ಮುಖಂಡರುಗಳು ಇವತ್ತು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡು ಇವತ್ತು ನಮ್ಮ ಶರಣರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಲಿದ್ದಾರೆ ಅದರ ಜೊತೆಗೆ ನಾವೆಲ್ಲರೂ ಏನು ಆ ಕಾರ್ಯಕ್ರಮದಲ್ಲಿ ಈ ಒಂದು ವಿಷಯಗಳ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡಿ ಇವತ್ತು ಕಲಬುರಗಿಯಲ್ಲಿ ಹೋರಾಟ ಯಾವ ರೀತಿ ಮಾಡಬೇಕು ಯಾವ ರೀತಿ ನಾವು ಈ ಒಂದು ಸರ್ಕಾರಕ್ಕೆ ಕೂಡ ಎಚ್ಚರಿಕೆಯನ್ನು ಕೊಡುವಂಥ ಸಂದೇಶ ಆಗ್ತದೆ ಇವತ್ತು ಕೋಲಿ ಕಬ್ಬಲಿಗ ಸಮಾಜದ ಏನು ಫೈಲ್ ಇದೆ ಕೇಂದ್ರಕ್ಕೆ ಕಳಿಸಬೇಕಾಗಿದೆ ವಿಳಂಬ ಆಗ್ತಾ ಇದೆ ಇವತ್ತು ವಾಪಸ್ ಬಂದು ಎರಡು ವರ್ಷ ಆಗ್ಲಿಕ್ಕ ಆದರೂ ಕೂಡ ವಿಳಂಬ ಆಗತ್ತೆ ಇವತ್ತೇನು ಕಳೆದ ಸರ್ಕಾರ ಬಿ ಜೆ ಪಿ ಸರ್ಕಾರ ತಳವಾರ ಜನಾಂಗಕ್ಕೆ ಅನ್ಯಾಯವನ್ನು ಮಾಡಿ ಎರಡೂವರೆ ವರ್ಷ ಇವತ್ತು ನಮಗೆ ಆ ತಳವಾರ ಜನಾಂಗಕ್ಕೆ ಜಾತಿ ಪ್ರಮಾಣಪತ್ರ ಪರಿಶಿಷ್ಟ ಪಂಗಡದ ಪ್ರಮಾಣಪತ್ರ ಕೊಡುವಲ್ಲಿ ವಿಳಂಬ ಮಾಡಿದಾಗ ನಾವೆಲ್ಲರೂ ಕೂಡ ಒಂದು ಉಗ್ರವಾದ ಹೋರಾಟವನ್ನು ಕರ್ನಾಟಕ ರಾಜ್ಯಾದ್ಯಂತ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ಆ ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಕಲಬುರಗಿ ಬರಬೇಕಾದ್ರೆ ಇವತ್ತು ನಾವು ಚಾಲೆಂಜ್ ಮಾಡಿದ್ದೇವೆ ನಮ್ಮ ಸಂಘಟನೆಯಿಂದ ನೀವು ಏನಾದರೂ ತಳವಾರ ಪ್ರಮಾಣಪತ್ರ ಕೊಡದೆ ಕಲಬುರಗಿ ಬಂದರೆ ನಿಮಗೆ ಗೆರಾವ್ ಹಾಕ್ತೀವಿ ನಿಮಗೆ ಕಪ್ಪು ಬಾಡು ತೋರಿಸ್ತೀವಿ ನಿಮಗೆ ಇಲ್ಲಿಗೆ ಬಿಡೋದಿಲ್ಲ ಏನು ಮಾಡ್ಕೋತೀರಿ ಮಾಡ್ಕೊರಿ ಏನು ಕೇಸ್ ಹಾಕ್ತೀರಿ ಏನು ಗೋಲಿ ಹೊಡಿತೀರಿ ನೀವು ಏನು ಮಾಡ್ತೀರಿ ಮಾಡ್ಕೋರಿ ಅಂತಂದಾಗ ಆ ಸಂದರ್ಭದಲ್ಲಿ ನಮ್ಮ ಸಂಘಟನೆಗೆ ಒಂದು ಎಚ್ಚರಿಕೆಯನ್ನು ಅವರು ಎಚ್ಚೆತ್ತುಕೊಂಡು ಇವತ್ತು ಅಂದಿನ ಸಭೆಯಲ್ಲಿ ಅವರು ಬಂದು ಬಹಿರಂಗವಾಗಿ ಹಲವಾರು ಜಾತಿ ಜನಾಂಗಕ್ಕೆ ಎಷ್ಟಿಷ್ಟು ಪ್ರಮಾಣಪತ್ರ ಕೊಡಬೇಕಂತ ಹೇಳ್ಕೊಂಡು ಆದೇಶ ತಂದಿದ್ದೀನಿ ಅಂತ ಬಹಿರಂಗವಾಗಿ ಆದೇಶ ಕೈಯಲ್ಲಿ ತೋರಿಸಿದ್ದಾನೆ ಅದಾದ ನಂತರ ಸಾಕಷ್ಟು ಜನ ಇವತ್ತು ಸುಮಾರು ನಲವತ್ತು ಸಾವಿರ ಜನ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಒಂದು ತಲವಾರ ಪರಿಶಿಷ್ಟ ಪಂಗಡದ ಪ್ರಮಾಣಪತ್ರ ತೆಗೆದುಕೊಂಡಿದ್ದಾರೆ ಇವತ್ತು ನಮ್ಮ ಸರ್ಕಾರ ಇವತ್ತು ಕರ್ನಾಟಕ ಸರ್ಕಾರ ಇವರು ಏನು ತೆಗೆದುಕೊಂಡಂಥ ಕೊಟ್ಟಂಥ ಪ್ರಮಾಣ ಪತ್ರಗಳು ಅವರಿಗೆ ಸಿಂಧುತ್ವ ಪ್ರಮಾಣ ಪತ್ರ ಕೊಡದಂತೆ ವ್ಯವಸ್ಥಿತವಾಗಿ ಇವತ್ತು ತಲವಾರು ಜನಾಂಗಕ್ಕೆ ಪರಿಶಿಷ್ಟ ಪಂಗಡ ಪ್ರಮಾಣಪತ್ರ ಕೊಡೋದೇ ನಾ ಇವತ್ತು ಈ ರಾಜ್ಯದಲ್ಲಿ ನಿಲ್ಲಿಸುವಂಥ ಕೆಲಸ ಆಗ್ಯದ ಇಲ್ಲಿ ಏನು ಈ ನಾಯಕ ಸಮುದಾಯದವರು ಈಗಾಗಲೇ ಇದ್ದಾರೆ ಅವರೆಲ್ಲೂ ಸಾಕಷ್ಟು ಜನ ಎಮ್ ಎಲ್ ಎಗಳಿದ್ದಾರೆ ಮಿನಿಸ್ಟರ್ಗಳಿದ್ದಾರೆ ಅವರೆಲ್ಲ ಸರ್ಕಾರದ ಮೇಲೆ ಒತ್ತಡ ತಂದು ಇವತ್ತು ಸಿದ್ದರಾಮಯ್ಯನವ್ರ ಮೇಲೆ ಒತ್ತಡ ತಂದು ಈ ಒಂದು ಅನ್ಯಾಯವನ್ನು ಮಾಡ್ತಾ ಇದ್ದಾರೆ ಈ ಅನ್ಯಾಯವನ್ನು ನಾವು ಖಂಡಿಸ್ತೇವೆ ಇವತ್ತು ನಮ್ಮ ಭಾಗದಲ್ಲಿರುವಂಥ ಎಲ್ಲ ಶಾಸಕರುಗಳು ಎಲ್ಲ ಪಕ್ಷದ ಶಾಸಕರುಗಳು ಇವತ್ತು ಕಲಬುರಗಿ ಜಿಲ್ಲೆ ಇರುವಂಥ ಕಾಂಗ್ರೆಸ್ ಪಕ್ಷಕರ ಶಾಸಕರುಗಳು ಬಿ ಜೆ ಪಿ ಪಕ್ಷದ ಶಾಸಕರುಗಳು ಈ ಭಾಗ ಕಲ್ಯಾಣ ಇರುವಂಥ ಮಂತ್ರಿಗಳು ಇವರೆಲ್ಲರೂ ಕೂಡ ಸರ್ಕಾರದ ಬಗ್ಗೆ ಗಮನಕ್ಕೆ ತಂದು ಆ ಸರ್ಕಾರದ ಮೇಲೆ ಒತ್ತಡ ಇರೋ ಕೆಲಸ ನಮಗೆ ನ್ಯಾಯ ಕೊಡಿಸ್ಬೇಕಾಗ್ಯದ ಇವರು ಇವರಿಗೆ ನಾವು ಮತ ಹಾಕ್ತೀವಿ ಇಲ್ಲಿ ಬಿ ಜೆ ಪಿ ಎಮ್ ಎಲ್ ಎ ಇದ್ರು ಕೂಡ ಮತ ಹಾಕ್ತೀವಿ ಕಾಂಗ್ರೆಸ್ ಇದ್ದರೂ ಕೂಡ ಮತ ಹಾಕ್ತೀವಿ ನಾವು ಎಲ್ಲರಿಗೂ ಕೂಡ ವೋಟ್ ಹಾಕ್ತೀವಿ ಇಲ್ಲಿ ಈ ಭಾಗದಲ್ಲಿ ಏನು ಬಂದು ಇವತ್ತೇನು ಸತೀಶ್ ಅವರು ಹೊಳೆಯವರು ಇಲ್ಲಿ ಬಂದು ವೋಟ್ ಹಾಕಲ್ಲ ರಾಮ್ಲು ಅವರು ಬಂದು ಇಲ್ಲಿ ವೋಟ್ ಹಾಕಲ್ಲ ಇಲ್ಲಿ ನೀವು ಶಾಸಕರಾಗಬೇಕಾದ್ರೆ ಕೋಲಿ ಸಮಾಜದವರು ನಾವು ನೀವು ಮತ ನೀಡಿದಾಗ ನೀವು ಎಮ್ ಎಲ್ ಎ ಆಗ್ತೀರಿ ಸರ್ಕಾರ ರಚನೆ ಆಗ್ತದೆ ಅದೇ ರೀತಿ ಈ ಭಾಗದ ಅತಿ ಹೆಚ್ಚು ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ನೀಡ್ತೀವಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬಂದದ ಇವತ್ತು ನಮಗೆ ಮೇಲೆ ಅನ್ಯಾಯ ಆದಾಗ ನೀವು ಸುಮ್ಮನೆ ಕೂತ್ರೆ ಅದು ಸರಿಯಾಗಲ್ಲ ಅದಕ್ಕಾಗಿ ಈ ಭಾಗದ ಶಾಸಕರುಗಳು ಸಚಿವರುಗಳು ಇವತ್ತು ಸರ್ಕಾರದ ಮೇಲೆ ಒತ್ತಡ ಹೇರಿ ಏನು ತಲವಾರು ಜನಾಂಗಕ್ಕೆ ಆಗ್ತಿರುವ ಅನ್ಯಾಯ ಸರಿಪಡಿಸಬೇಕು ನಮ್ಮ ಕೋಲಿ ಸಮಾಜದ ಒಂದು ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆಗೆ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕಂತ ತಿಳ್ಕೊಂಡು ಆ ಪೂರ್ವಾವಿ ಸಭೆ ಕರೆದಿದ್ದೇವೆ ತಮ್ಮ ಮೂಲಕ ನಮ್ಮ ಪೂರ್ವಾಯಿ ಸಭೆಗೆ ಸಮಾಜದ ಇವತ್ತು ತಲವಾರು ಸಮಾಜದ ಜನರು ಇವತ್ತು ಕೋಲಿ ಸಮಾಜದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇವತ್ತು ಆ ಒಂದು ಹೋರಾಟ ಯಶಸ್ವಿ ಮಾಡಬೇಕಾಗಿದೆ ಹೀಗಂತ ನಾವು ನಿಮ್ಮ ಮುಂದೆ ನಾವೆಲ್ಲರೂ ಸೇರಿಕೊಂಡು ಇವತ್ತು ನಮ್ಮ ಹೋರಾಟ ಸಮಿತಿಯ ಉಪಾಧ್ಯಕ್ಷರಾಗಿರುವಂಥ ರಾಮಲಿಂಗ್ ನಾಟೀಕರ್ ಹೋರಾಟ ಸಮಿತಿಯ ಉಪಾಧ್ಯಕ್ಷರಾಗಿರುವಂಥ ಮಲ್ಲು ಗುಡುಬಾ ಅವರು ಇವತ್ತು ಕೋಲಿ ಸಮಾಜದ ಅಫಜಲ್ಪುರ್ ತಾಲೂಕ ಮಾಜಿ ಅಧ್ಯಕ್ಷ ಕಲಬುರಗಿಯ ಪ್ರಭಾವಿ ಕೋಲಿ ಸಮಾಜ ನಾಯಕರಾಗಿರುವಂಥ ಶಂಕು ಮೇಕೇರಿ ಅವರಿದ್ದಾರೆ ಇವತ್ತು ಕಲಬುರಗಿ ಜಿಲ್ಲಾ ತಾವಾರ್ ಸಮಿತಿಯ ಅಧ್ಯಕ್ಷರಾಗಿರುವಂಥ ಚಂದ್ರಕಾಂತ್ ಜಮಾದರ್ ಅವರಿದ್ದಾರೆ ಇವತ್ತು ಕಲಬುರಗಿ ಹೋರಾಟ ಸಮಿತಿಯ ಜಿಲ್ಲಾ ಅಧ್ಯಕ್ಷರಾಗಿರುವಂಥ ಶಿವ ದಣಿಯವರು ನಮ್ಮ ಜೊತೆಯಲ್ಲಿದ್ದಾರೆ ಇವತ್ತು ವೈದ್ಯನಾಥ್ ಕಟ್ಟೋದೆಯವರು ನಮ್ಮ ದೇವೇಂದ್ರಪ್ಪ ಅವರು ಅಫ್ಜಲ್ಪುರ್ ಹೋರಾಟ ಸಮಿತಿಯ ಸತೀಶ್ ಜಮಾದಾರ್ ಅವರು ಹಾಗೆ ಅನೇಕ ನಮ್ಮ ಕೌಲಿ ಸಮಾಜ ಮುಖಂಡರಾಗಿ ಪ್ರಭಾವಿ ನಾಯಕರಾದಂಥ ಸಿದ್ದು ಸಿನ್ನೂರವರು ಇವತ್ತು ಶೇಡಂ ತಾಲೂಕಿನ ಕೌಲಿ ಸಮಾಜದ ಅಧ್ಯಕ್ಷರಾಗಿರುವಂಥ ನಾಗೇಂದ್ರಪ್ಪ ಲಿಂಗಂಪಲ್ಲಿ ಅವರು ಇವತ್ತು ಕೌಲಿ ಸಮಾಜದ ಪ್ರಭಾವಿ ಮುಖಂಡರಾಗಿರುವಂಥ ನಮ್ಮ ದೇವು ಪಿಲ್ಲಿ ಅವರು ನಮ್ಮ ಸಮ ಸಮಿತಿಯ ರಾಜ್ಯ ಪದಾಧಿಕಾರಿಯಾಗಿರುವಂಥ ರಾಮು ಅವರು ಹೀಗೆ ನಾವೆಲ್ಲರೂ ಕೂಡ ಇವತ್ತು ಈ ಒಂದು ಪೂರ್ವಭಾವಿ ಸಭೆಗೆ ಆ ಒಂದು ಸಭೆ ಯಶಸ್ವಿ ಮಾಡಿಕೊಡ್ಬೇಕಂತೂ ಕೂಡ ತಮ್ಮ ಮೂಲಕ ಕೇಳಿಕೊಳ್ಳಲಿಕ್ಕೆ ನಾವು ಇಲ್ಲಿ ಬಂದಿದ್ದೇವೆ